ಎಕ್ಕವನ್ನು ಬಳಸ್ತೀವಿ, ಬೆಳೆಸ್ತೀವಿ. ಯಾರನ್ನಾದ್ರೂ ಬೈಬೇಕಾದ್ರೆ ಬೈತೀವಿ ನಾವು, ನೀನು ಮನೆ ಎಕ್ಕುಟ್ಟೋಗ, ಸರ್ವನಾಶ ಆಗೋಗ ಅಂತಂದು ಹೇಳಿ. ಎಕ್ಕ ಹುಟ್ಟು ಹೋಗೋದು ಅಂದರೆ ಫಲವತ್ತಿದ್ದರೆ ಮಾತ್ರ ಆ ಜಾಗದಲ್ಲಿ ಎಕ್ಕ ಹುಟ್ಟೋದು, ಇಲ್ಲದಿದ್ದರೆ ಹುಟ್ಟೋದಿಲ್ಲ. ಮತ್ತು ಇನ್ನೊಂದು, ನಮ್ಮಲ್ಲಿ ಏನು ಮಾಡ್ತೀವಿ ಗೊತ್ತಾ? ಆ ಎಕ್ಕವನ್ನು, ಆ ಎಕ್ಕದ ಸಸಿಯನ್ನು ತೆಗೆದು, ಆ ಎಕ್ಕದ ಎಲೆಯನ್ನು ತೆಗೆದು, ಏನು ಬೇಡ, ಒಂದು ಸರಳವಾದ ಉದಾಹರಣೆ ನಿಮಗೆ. ನೀವೇನಾದರೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದು ಮುಳ್ಳು ಹೊಕ್ಕೊಳ್ಳುತ್ತೆ ಅಂದ್ಕೊಳ್ಳಿ, ತೆಗೆದ್ರೂ ಬರೋದಿಲ್ಲ, ಕಸರು ಉಳಿತದೆ, ಇಲ್ಲ ಒಂದು ಸಣ್ಣ ಚೂರು ಉಳಿತದೆ, ಇಡೀ ರಾತ್ರಿ ಟಿವ ಟಿವ ಕುಗ್ತದೆ, ನಿಮಗೆ ನಿದ್ದೆ ಬರೋದಿಲ್ಲ. ಬೆಳಗ್ಗೆ ಎದ್ದು ಡಾ ಡಾಕ್ಟರ್ ಹತ್ರ ಹೋಗ್ತೀವಿ. ಹಳ್ಳಿಗಳಲ್ಲಿ ಏನು ಮಾಡ್ತೀವಿ ನಾವು? ಎಕ್ಕದಾಲ್ ತಗೊಂಡು ಅಲ್ಲಿ ಇಕ್ಕಿದ್ರೆ ಟೆನ್ ಮಿನಿಟ್ಸಲ್ಲಿ ಅಲ್ಲಿದ್ದ ಕಸರಾಚೆಗೆ ಬರ್ತದೆ, ಮುಳ್ಳಾಚೆಗೆ ಬರ್ತದೆ, ನೆಮ್ಮದಿಯಾಗಿ ನಿದ್ದೆ ಬರ್ತದೆ.
ಹಾಕಿ ಬಿಡ್ತಾರೆ ನೈಟ್.
ಅದನ್ನು ನಾವೇನು ಮಾಡ್ತೀವಿ ಅಂತಂದರೆ, ದನದ ಗಂಜು, ದನ, ಎಮ್ಮೆ ಅಥವಾ ಕುರಿ, ಮೇಕೆ ಯಾವುದಾದ್ರೂ ಗಂಜಲ್ಲಿ ಕೊಳೆ ಹಾಕಿ ಅದನ್ನು ಕೀಟನಾಶಕವಾಗಿ ಇಲ್ಲಿ ಈ ಜಮೀನು ಗೊತ್ತಾಯ್ತಲ್ಲ? ಇಷ್ಟೇ ಇಲ್ಲಿ, ಇನ್ನೇನಿಲ್ಲ. ಇದು.